You are watching TV 46 News Kannada.
ಸೋಮವಾರದಂದು ಕರ್ನಾಟಕ ಪಬ್ಲಿಕ್ ಶಾಲೆ ಹಾನುಬಾಳು ಇಲ್ಲಿಗೆ ಇನ್ನರ್ ವೀಲ್ ಸಂಸ್ಥೆ ಮತ್ತು ರೋಟರಿ ಕ್ಲಬ್ ಹಾನುಬಾಳು ಇವರ ಸಹಯೋಗದಲ್ಲಿ ಶಾಲೆಗೆ ಅಗತ್ಯವಿರುವ ಎಲ್ಲಾ ಕೊಠಡಿಗಳಿಗೆ ಸೀಲಿಂಗ್ ಫ್ಯಾನ್ಗಳನ್ನು ಹಸ್ತಾಂತರ ಮಾಡಿದರು. ಸೋಮವಾರದಂದು ಇಲ್ಲಿಗೆ ಇನ್ನರ್ ವೀಲ್ ಸಂಸ್ಥೆ ಮತ್ತು ರೋಟರಿ ಕ್ಲಬ್ ಹಾನುಬಾಳು ಇವರ ಸಹಯೋಗದಲ್ಲಿ ಶಾಲೆಗೆ ಅಗತ್ಯ ಇರುವ ಎಲ್ಲಾ ಕೊಠಡಿಗಳಿಗೆ ಸೀಲಿಂಗ್ ಫ್ಯಾನ್ಗಳನ್ನು ಹಸ್ತಾಂತರ ಮಾಡಿದರು. ಹಾಗೂ ಪ್ರಾಥಮಿಕ ವಿಭಾಗದಲ್ಲಿ ಆಡಳಿತ ಮಂಡಳಿಯ ತುರ್ತು ಕೋರಿಕೆಯ ಬಿಸಿ ನೀರಿನ ವಾಟರ್ ಫಿಲ್ಟರ್ ಅಗತ್ಯವನ್ನು ಮನಗಂಡು ಸಂಸ್ಥೆ ಮುಂದಿನ ಒಂದು ತಿಂಗಳೊಳಗೆ ಅಳವಡಿಸಿಕೊಡುವುದಾಗಿ ರೋಟರಿ ಸಂಸ್ಥೆ ಕಾರ್ಯದರ್ಶಿ ಭೂಷಣ್ ಅವರು ಭರವಸೆ ನೀಡಿದರು. ಸಮಾರಂಭದಲ್ಲಿ ಇನ್ನರ್ ವೀಲ್ ಸಂಸ್ಥೆ ಅಧ್ಯಕ್ಷರಾದ ಸುಷ್ಮಾ ವಿಜಯ್, ಕಾರ್ಯದರ್ಶಿ ಗಿರಿಜಾ ಜಯಂತ್, ಬಾವಿ ಅಧ್ಯಕ್ಷರಾದ ಸೌಮ್ಯ ರಾಜೀವ್, ರೋಟರಿ ಕ್ಲಬ್ ಅಧ್ಯಕ್ಷರಾದ ಸುಂದರೇಶ್ ಹಾದಿಗೆ, ಕಾರ್ಯದರ್ಶಿ ಭೂಷಣ್ ಮತ್ತು ಶಾಲೆಯ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್, ಉಪಾಧ್ಯಕ್ಷರಾದ ಮೋಹನ್, ಎಸ್ಡಿಎಂಸಿ ಅಧ್ಯಕ್ಷರಾದ ಅರುಣ್, ಸದಸ್ಯರಾದ ಮಂಜುನಾಥ್, ಅನಿಲ್ ಹಾಗೂ ಕಾಲೇಜು ಉಪನ್ಯಾಸಕರಾದ ಶ್ರುತಿ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರಾದ ನಟರಾಜ್, ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕಿಯಾದ ವನಜಾಕ್ಷಿ ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ಸಂಸ್ಥೆಯ ಶೈಕ್ಷಣಿಕ ಸೇವಾ ಕಾರ್ಯಕ್ಕೆ ಶಾಲೆಯ ಪರವಾಗಿ ಗೌರವ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಮೋಹನ್, TV 46 news Kannada, Hanbal.